ಉತ್ಥಾನ ದ್ವಾದಶಿಯಂದು ದೇಶದಾದ್ಯಂತ ತುಳಸಿ ವಿವಾಹ, ಏಕರೂಪದ ಭಕ್ತಿಗೆ ಆಚರಣೆ ವಿಭಿನ್ನ. ಕಾರವಾರದಲ್ಲೂ ವಿಜೃಂಭಣೆಯಿಂದ ತುಳಸಿ ಹಬ್ಬ ಆಚರಣೆ. ಕಾರವಾರದಲ್ಲಿ ತುಳಸಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ತುಳಸಿ ಕಟ್ಟೆಗೆ ಬಣ್ಣ ಹಚ್ಚಿ, ಕಬ್ಬಿನಿಂದ ಮಂಟಪ ಮಾಡಿ, ತೋರಣ ಕಟ್ಟಿ, ಹೂವಿನಿಂದ ಶೃಂಗರಿಸಿ ರಾತ್ರಿ ತುಳಸಿ ಕಟ್ಟೆಗೆ ಧಾರ್ಮಿಕ ವಿಧಿವಿಧಾನದೊಂದಿಗೆ ಪೂಜೆ ಸಲ್ಲಿಸಲಾಯಿತು. ಶುಭ ಅಶುಭ ಕಾರ್ಯಗಳಲ್ಲಿ ತುಳಸಿಗೆ ವಿಶೇಷ ಸ್ಥಾನ. ತುಳಸಿ ಎಂದರೆ ತುಲನ ನಸ್ತಿ, ಅಂದರೆ ಗುಣದಲ್ಲಿ ತುಲನೆಗೆ ಎಣಕದ್ದು ಎನ್ನುವುದು. ದೀಪಾವಳಿ ಹಬ್ಬದ ನಂತರ ದೇಶದಲ್ಲಿ ಆಚರಿಸುವ ಮುಖ್ಯ ಹಬ್ಬವೇ ತುಳಸಿ ಪೂಜೆ. ಅದಕ್ಕೆ ಬೇರೆ ಬೇರೆ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಕರೆಯುವುದು ಉಂಟು. ಕಿರುದೀಪಾವಳಿ, ಉತ್ಥಾನ ದ್ವಾದಶಿ, ತುಳಸಿ ವಿವಾಹ ಇತ್ಯಾದಿ. ಚಾಂದ್ರಮಾನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಈ ಹಬ್ಬವನ್ನು ಆಚರಿಸುತ್ತಾರೆ. ಅದಕ್ಕೆ ಉತ್ಥಾನ ದ್ವಾದಶಿ ಎಂದು ಹೇಳುವುದು. ಈ ಉತ್ಥಾನ ದ್ವಾದಶಿ ಎನ್ನುವುದಕ್ಕೊಂದು ಪುರಾಣ ಕಥೆ ಇದೆ. ಅದೇ ಕಾರಣಕ್ಕೆ ನಮ್ಮಲ್ಲಿ ತುಳಸಿ ವಿವಾಹ ಮಾಡುವ ಪದ್ಧತಿಗೆ ಮಹತ್ವದ ಉದ್ದೇಶವನ್ನು ಕಲ್ಪಿಸಲಾಗಿದೆ. ಈ ತುಳಸಿ ಎಂದರೆ ಭಾರತೀಯರ ಪಾಲಿಗೆ ಕೇವಲ ಸಸ್ಯವಲ್ಲ, ಬದಲಾಗಿ ನಮ್ಮ ಜನರಲ್ಲಿ ದೈವಿಕ ಹಾಗೂ ಭಾವನಾತ್ಮಕ ಬಾಂಧವ್ಯವಿದೆ. ಗೃಹಸ್ಥರ ಮನೆ, ಸನ್ಯಾಸಿಗಳ ಮಠ, ದೇವರುಗಳ ದೇವಸ್ಥಾನ ಎಂದಾಗ ತುಳಸಿ ಗಿಡ ಇರಬೇಕು. ಈ ತುಳಸಿ ಎನ್ನುವ ದೈವದತ್ತ ಸಸ್ಯವು ಸಮುದ್ರ ಮಂಥನದ ಸಮಯದಲ್ಲಿ ದಕ್ಕಿದ್ದು ಎನ್ನಲಾಗುತ್ತದೆ. ತುಳಸಿಗೆ ಮನೆಯಂಗಳದಲ್ಲಿ ಚಂದದ ಬೃಂದಾವನ ಕಟ್ಟಿ ದೀಪ ಬೆಳಗಿ ಪೂಜೆ ಮಾಡುವ ಪದ್ಧತಿ ನಮ್ಮವರದ್ದು. ಈ ಪರಿಸರಕ್ಕೆ ಅಪಾರವಾದ ಪ್ರಯೋಜನ ಇರುವ ತುಳಸಿಗೆ ದೈವೀ ಭಾವನೆ ದಕ್ಕಿದ್ದರಿಂದ ಇನ್ನೂ ಹೆಚ್ಚಿನ ಮಹತ್ವ ಎನ್ನಬಹುದಾಗಿದೆ. ತುಳಸಿಗೆ ಇನ್ನೊಂದು ಹೆಸರು ವೃಂದ. ಈಕೆ ಜಲಂಧರನೆಂಬ ರಕ್ಕಸನ ಪತ್ನಿ. ಪತಿವ್ರತ ಶಿರೋಮಣಿಯಾಗಿರುವ ಅವಳಲ್ಲಿರುವ ದೈವ ಶಕ್ತಿಯಿಂದ ಜಲಂಧರನನ್ನು ಕೊಲ್ಲಲು ಯಾರಿಂದಲೂ ಆಗುತ್ತಿರಲಿಲ್ಲ. ಆ ದರ್ಪದಿಂದ ಲೋಕಕಂಟಕನಾಗಿ ಮೆರೆಯಲು ಆರಂಭಿಸಿದ್ದ. ಇವನ ಅಟ್ಟಹಾಸಕ್ಕೆ ಕಂಗಾಲಾಗಿದ್ದ ಸುರರೆಲ್ಲ ವಿಷ್ಣುವಿನ ರಕ್ಷಣೆ ಕೋರುತ್ತಾರೆ. ಒಮ್ಮೆ ಜಲಂಧರ ದೇವತೆಗಳೊಡನೆ ಯುದ್ಧ ಮಾಡುತ್ತಿರುವಾಗ ವಿಷ್ಣು ಜಲಂಧರ ರೂಪ ಧರಿಸಿ ವೃಂದಾಳ ಎದುರಿಗೆ ಬರುತ್ತಾನೆ. ಪರಮ ಪತಿವ್ರತೆ ವೃಂದ ಈ ಮಾಯಾರೂಪಿ ನಾರಾಯಣನನ್ನು ಸಹಜವಾಗಿಯೇ ತನ್ನ ಪತಿಯೆಂದೇ ಭಾವಿಸಿ ತಬ್ಬಿಕೊಂಡು ಬಿಡುತ್ತಾಳೆ. ಅಲ್ಲಿಗೆ ಅವಳ ಪಾತಿವ್ರತ್ಯ ಭಂಗವಾಗುತ್ತೆ. ಇತ್ತ ಜಲಂಧರ ಯುದ್ಧದಲ್ಲಿ ಮಡಿಯುತ್ತಾನೆ. ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ತರುವ ವಿಷ್ಣುವಿಗೆ ವೃಂದ ಕಪ್ಪು ಕಲ್ಲಾಗಿ ಹೋಗು ಎನ್ನುತ್ತಾ ಮುಂದೊಂದು ದಿನ ನಿನಗೂ ಪತ್ನಿಯ ವಿಯೋಗ ಪ್ರಾಪ್ತಿಯಾಗಲಿ ಎಂದು ಶಪಿಸುತ್ತಾಳೆ.
ಮುಂದೆ ವೃಂದ ತನ್ನ ಪತಿಯ ಜೊತೆಗೆ ಹಾರುವ ಮುನ್ನ, ನೀನು ನನ್ನನ್ನು ಮೋಸ ಮಾಡಿರುವುದರಿಂದ ನೀನು ನನ್ನ ಪತಿಯಾಗಿ ಒಪ್ಪಬೇಕು ಎಂದು ಹೇಳಿ ಸಹಗಮನ ಮಾಡುತ್ತಾಳೆ. ವಿಷ್ಣುವು ಆಕೆಯ ಆತ್ಮವನ್ನು ತುಳಸಿ ಗಿಡವಾಗಿ ಪರಿವರ್ತಿಸಿ ಮುಂದಿನ ಜನ್ಮದಲ್ಲಿ ಸಾಲಿಗ್ರಾಮವಾಗಿ ಪ್ರಬೋಧಿನಿ ಏಕಾದಶಿಯ ದಿನ ತುಳಸಿಯನ್ನು ಮದುವೆಯಾಗುತ್ತಾನೆ ಎಂಬ ಕಥೆ ಇದೆ. ಇದರ ಸಂಕೇತವೇ ವಿಷ್ಣು ತುಳಸಿ ವಿವಾಹ. ಮುಂದೆ ರಾಮನಿಗೆ ಸೀತಾ ವಿಯೋಗಕ್ಕೆ ಕಾರಣ ಈ ವೃಂದಾಳ ಶಾಪವೇ ಎಂದು ಪುರಾಣ ಕಥೆಗಳು ವ್ಯಾಖ್ಯಾನಿಸುತ್ತವೆ. ಈ ಶಾಪದಿಂದ ಮಹಾವಿಷ್ಣುವು ಸಾಲಿಗ್ರಾಮ ಎಂಬ ಕಲ್ಲಿನ ರೂಪವನ್ನು ಪಡೆದು ಗಂಡಕಿ ನದಿಗೆ ಸೇರುತ್ತಾನೆ. ವೃಂದಾಳ ಕೊನೆಯ ಮಾತಿನಂತೆ ಶ್ರೀಕೃಷ್ಣನು ಅವಳಿಗೆ ಅವಳ ಮುಂದಿನ ಜನ್ಮದಲ್ಲಿ ಅವಳ ಹೆಸರು ತುಳಸಿಯಾಗಿ ಶ್ರೀಕೃಷ್ಣನೊಂದಿಗೆ ಮದುವೆಯಾಯಿತು ಎನ್ನುವುದು ಒಂದು ಕಥೆ. ಇನ್ನೊಂದು ಪುರಾಣದ ಪ್ರಕಾರ ದೇವತೆಗಳು ದಾನವರು ಕ್ಷೀರಸಾಗರವನ್ನು ಕಡೆದಾಗ ಕೊನೆಯಲ್ಲಿ ಅಮೃತ ಬಂತು. ಅದನ್ನು ಕೈಗೆ ತೆಗೆದುಕೊಂಡ ವಿಷ್ಣುವಿನ ಕಣ್ಣುಗಳಿಂದ ಬಂದ ಆನಂದ ಬಾಷ್ಪಗಳು ಕಲಶದಲ್ಲಿ ಬಿದ್ದು ಅದರಿಂದ ಒಂದು ಸಣ್ಣ ಗಿಡ ಹುಟ್ಟಿತು. ಅದಕ್ಕೆ ತುಲನೆ ಇಲ್ಲವಾದ್ದರಿಂದ ತುಳಸಿ ಎಂದು ಹೆಸರಿಟ್ಟು ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣುವು ಮದುವೆಯಾದನು ಎನ್ನುವ ಕಥೆಯು ಜನಪ್ರಿಯವಾಗಿದೆ. ಪ್ರತಿ ಹಿಂದೂಗಳ ಮನೆಯ ತುಳಸಿ ವಿವಾಹದ ಆಚರಣೆ ನಡೆಯುತ್ತಿರುವುದು ವಾಡಿಕೆಯಾಗಿಬಿಟ್ಟಿದೆ. ಈ ದಿನದ ಪ್ರತೀಕ ಎಂಬಂತೆ ಪ್ರತಿ ಮಹಿಳೆಯು ತನ್ನ ಪತಿಯ ಆಯುಷ್ಯ ವೃದ್ಧಿಗೆ, ಬದುಕಿನ ಒಳಿತಿಗೆ ತುಳಸಿಯನ್ನು ಪೂಜಿಸುವ ರೂಢಿ ಇದೆ. ಕಾರ್ತಿಕ ಮಾಸದಲ್ಲಿ ನೆಲ್ಲಿ ಗಿಡದಲ್ಲಿ ವಿಷ್ಣು ಇರುತ್ತಾನೆ ಎಂಬ ನಂಬಿಕೆ. ಆದ್ದರಿಂದ ಉತ್ಥಾನ ದ್ವಾದಶಿಯಂದು ವಿಷ್ಣುವಿನೊಂದಿಗೆ ತುಳಸಿಯ ವಿವಾಹ ಮಹೋತ್ಸವದ ಹಿನ್ನೆಲೆಯಲ್ಲಿ ನೆಲ್ಲಿಕಟ್ಟಿಯನ್ನು ತುಳಸಿ ಗಿಡದಲ್ಲಿ ಇಡುವುದು ತುಳಸಿ ಗಿಡದ ವಿವಾಹವು ಹಿಂದೂ ಪದ್ಧತಿಯ ಮದುವೆ ಸಂಕೇತ. ಎಲ್ಲರ ಮನೆಗಳಲ್ಲಿ, ದೇವಾಲಯಗಳಲ್ಲಿ ಈ ಆಚರಣೆ ನಡೆಸುವುದು ಸಾಮಾನ್ಯ. ಆ ದಿನ ಪೂಜೆಯಲ್ಲಿ ಪಾಲ್ಗೊಳ್ಳುವವರು ಉಪವಾಸ ಕೈಗೊಳ್ಳುತ್ತಾರೆ. ತುಳಸಿ ಗಿಡದ ಸುತ್ತಲೂ ಮದುವೆ ಮಂಟಪ ನಿರ್ಮಿಸುತ್ತಾರೆ. ತುಳಸಿಯ ಆರಾಧ್ಯನಾದ ಸಾಲಿಗ್ರಾಮ ಜೊತೆಗೆ ಮದುವೆ ಮಾಡಲಾಗುತ್ತದೆ. ವಿಶೇಷವಾಗಿ ಕಾರ್ತಿಕ ಮಾಸದ ಶುಕ್ಲ ದಶಮಿಯಿಂದ ಪೂರ್ಣಿಮೆಯವರೆಗೆ ಆಚರಿಸಲಾಗುತ್ತದೆ. ಮಹಾರಾಷ್ಟ್ರದಲ್ಲಿ ತುಳಸಿ ವಿವಾಹದಂದು ಮನೆಯ ಸದಸ್ಯರು ಮಣ್ಣು ಅಥವಾ ತಾಮ್ರದ ತುಳಸಿ ಕಟ್ಟೆ ಮಾಡಿ ಅದರಲ್ಲಿ ತುಳಸಿ ಗಿಡ ನೆಡುತ್ತಾರೆ. ತುಳಸಿಗೆ ದರೋಡೆ, ಕೇಸರಿ ಬಟ್ಟೆ ಮತ್ತು ಹೂವಿನ ಮಾಲೆಗಳು, ಕಬ್ಬು ಇತ್ಯಾದಿಗಳಿಂದ ಅಲಂಕಾರ ಮಾಡುತ್ತಾರೆ. ಮದುವೆಯ ಎಲ್ಲ ವಿಧವಿಧಾನಗಳನ್ನು ಮಾಡಿ ಗಂಗಾಜಲ ಮತ್ತು ಹಾಲಿನಿಂದ ಅಭಿಷೇಕ ಮಾಡಿ ಹಾಲು, ಸಕ್ಕರೆ ಮತ್ತು ಹಾಲಿನ ಪ್ರಸಾದವನ್ನು ವಿತರಿಸುತ್ತಾರೆ. ಉತ್ತರ ಪ್ರದೇಶದಲ್ಲಿ, ವಿಶೇಷವಾಗಿ ಬ್ರಜ್ ಪ್ರದೇಶದಲ್ಲಿ ತುಳಸಿ ವಿವಾಹವನ್ನು ಶ್ರದ್ಧೆಯಿಂದ ಆಚರಿಸುತ್ತಾರೆ. ಇಲ್ಲಿ ತುಳಸಿ ಮತ್ತು ಸಾಲಿಗ್ರಾಮನನ್ನು ಬೇರೆಯಾಗಿರಿಸಿದರೂ ಮದುವೆ ಸಮಯದಲ್ಲಿ ಎರಡನ್ನೂ ಒಂದಾಗಿ ಇರಿಸಲಾಗುತ್ತದೆ.
ಶ್ರೀಕೃಷ್ಣನ ಪ್ರತೀಕವಾದ ಸಾಲಿಗ್ರಾಮಕ್ಕೆ ತುಳಸಿಯೊಂದಿಗೆ ಅಲಂಕಾರ ಮಾಡಿ ಮಂತ್ರೋಚ್ಚಾರಣೆಗಳೊಂದಿಗೆ ವಿವಾಹ ಪೂಜಾ ವಿಧಿಯನ್ನು ನಡೆಸುತ್ತಾರೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ತುಳಸಿ ವಿವಾಹದ ಹಬ್ಬವನ್ನು ವ್ರಾತ್ ಅಥವಾ ತ್ವರೋಹನ್ ಎಂದು ಕರೆಯುತ್ತಾರೆ. ತುಳಸಿಯನ್ನು ಸಪ್ತಶಿಲಾ ಎನ್ನುವ ಎಳನೀರು ಮತ್ತು ಹೂವುಗಳಿಂದ ತಯಾರಿಸಿದ ನೀರಿನಿಂದ ಮಡಿ ಮಾಡಿ ಶೃಂಗಾರ ಮಾಡಿ ದುರ್ಗಾ ಮಾತೆಯಂತೆ ಪೂಜಿಸಲಾಗುತ್ತದೆ. ತುಳಸಿಗೆ ಬಟ್ಟೆಯನ್ನು ಉಡಿಸಿ ಕುಂಕುಮ ಹಚ್ಚಿ ಅಲಂಕಾರ ಮಾಡಿ ಧೂಪ ದೀಪದ ಆರತಿ ಮಾಡುತ್ತಾರೆ. ಗುಜರಾತಿನಲ್ಲಿ ತುಳಸಿಯನ್ನು ಲಲಿತಾ ಅಥವಾ ತುಳಸಿದೇವಿ ಎಂದು ಕರೆಯುತ್ತಾರೆ. ಇಲ್ಲಿ ತುಳಸಿಗೆ ಬಣ್ಣ ಬಣ್ಣದ ಬಟ್ಟೆಗಳು ಮತ್ತು ಆಭೂಷಣ ತೊಡಿಸುತ್ತಾರೆ. ಸಾಲಿಗ್ರಾಮನನ್ನು ಅಥವಾ ಅದರ ಪ್ರತಿಚಿತ್ರವನ್ನು ತುಳಸಿಯ ಸಮೀಪ ಇಟ್ಟು ಮದುವೆಯ ಶಾಸ್ತ್ರ ಮಾಡುತ್ತಾರೆ. ಒಡಿಶಾದಲ್ಲಿ ತುಳಸಿ ವಿವಾಹವನ್ನು ಕಥನ್ ಯಾತ್ರ ಎಂದು ಕರೆಯುತ್ತಾರೆ. ಈ ಹಬ್ಬವು ಕಾರ್ತಿಕ ಮಾಸದ ಕೊನೆಯ ದಿನವಾದ ಕಾರ್ತಿಕ ಪೂರ್ಣಿಮೆಯಂದು ನಡೆಸುತ್ತಾರೆ. ತುಳಸಿ ಮತ್ತು ಸಾಲಿಗ್ರಾಮದ ಮದುವೆಯನ್ನು ನಾನಾ ರೀತಿಯಲ್ಲಿ ಬಣ್ಣಿಸುತ್ತಾ ಮಾಡುತ್ತಾರೆ. ಅದಕ್ಕಾಗಿ ಕೀರ್ತನೆಗಳು ನಡೆಯುವುದು ಕಂಡುಬರುತ್ತದೆ. ಕರ್ನಾಟಕದಲ್ಲಿ ತುಳಸಿ ಸಸಿಯನ್ನು ತುಳಸಿ ಕಟ್ಟೆಯಲ್ಲಿಯೇ ಭಕ್ತಿಯಿಂದ ಬೆಳೆಸಿ ಅದನ್ನು ವಿಶೇಷ ಹೂವುಗಳಿಂದ ಅಲಂಕಾರ ಮಾಡಿ ನೆಲ್ಲಿಕಡ್ಡಿಯನ್ನು ಇಟ್ಟು ಕಬ್ಬುಗಳನ್ನು ಕಟ್ಟಿ ಮಂಟಪ ಮಾಡಿ ಶಂಖ ಜಾಗಟೆಗಳ ನಾದ ಮಾಡುತ್ತಾ ಮಂತ್ರೋಚ್ಚಾರಣೆಯೊಂದಿಗೆ ವಿವಾಹ ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ಮಹಿಳೆಯರು ಮಂಗಳಗೀತೆಗಳನ್ನು ಹಾಡುತ್ತಾ ರಂಗೋಲಿ ಹಾಕಿ ಮನೆಯ ಮುಂದೆ ತುಳಸಿಯನ್ನು ಪೂಜಿಸುತ್ತಾರೆ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ತುಳಸಿ ಮತ್ತು ಸಾಲಿಗ್ರಾಮನನ್ನು ಮಣ್ಣಿನ ಅಣಕದಲ್ಲಿ ಪೇರಿಸಿ ಇಡಲಾಗುವುದು. ತುಳಸಿ ಸಸಿ ಸುತ್ತ ಲತಾ ದೀಪಗಳನ್ನು ಹಚ್ಚಿ ಪರಂಪರಾಗತವಾಗಿ ಸಾಮೂಹಿಕ ಪೂಜೆ ಪ್ರಾರ್ಥನೆ ಮಾಡುತ್ತಾರೆ. ಹಬ್ಬದ ಸಂದರ್ಭದಲ್ಲಿ ಪಾರಂಪರಿಕ ಆಡುಂಬಟ್ಟೆ ತೊಟ್ಟು ತುಳಸಿಯ ಸುತ್ತಮುತ್ತ ಸಪ್ತಪದಿ ವಿಧಾನಗಳನ್ನು ಪೂರ್ಣಗೊಳಿಸುತ್ತಾರೆ. ರಾಜಸ್ಥಾನದಲ್ಲಿ ತುಳಸಿ ವಿವಾಹದ ಸಂಭ್ರಮವನ್ನು ಹಬ್ಬದ ಕಂಬಳದಿಂದ ದಿನದಂತೆ ಆಚರಿಸುತ್ತಾರೆ. ತುಳಸಿ ವಿವಾಹ ದಿನ ತುಳಸಿ ಸಸಿ ಸುತ್ತಮುತ್ತ ಹೂವಿನ ಅಲಂಕಾರ, ಬಣ್ಣ ಬಣ್ಣದ ದೀಪಗಳು ಹಾಗೂ ರಂಗೋಲಿಗಳನ್ನು ಹಾಕಿ ಅಲಂಕಾರ ಮಾಡುತ್ತಾರೆ. ವಿಶೇಷವಾಗಿ ರಾಜಸ್ಥಾನಿ ಸಾಂಪ್ರದಾಯಿಕ ವೇಷಭೂಷಣದ ಮೂಲಕ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸುತ್ತಾರೆ. ವಾಸ್ತವದಲ್ಲಿ ತುಳಸಿ ವಿವಾಹವು ದೇಶದಾದ್ಯಂತ ವಿಭಿನ್ನ ಪ್ರಾಂತ್ಯಗಳಲ್ಲಿ ತನ್ನದೇ ಆದ ವಿಶಿಷ್ಟ ಪದ್ಧತಿಗಳಿಂದ ನಡೆದರೂ ಎಲ್ಲ ಕಡೆಗಳಲ್ಲಿ ಕಂಡುಬರುವ ಶ್ರದ್ಧಾಭಕ್ತಿಗೆ ಎಲ್ಲಿಯೂ ಕಿಂಚಿತ್ ಲೋಪ ಇರುವುದಿಲ್ಲ. ಎಲ್ಲ ಕಡೆಗಳಲ್ಲಿ ಕಂಡುಬರುವುದು ತುಳಸಿವನವನ್ನು ಬೆಳೆಸುವವನು ಎಲ್ಲ ಪಾಪದಿಂದ ಮುಕ್ತನಾಗುತ್ತಾನೆ ಎಂಬುದು. ಜೊತೆಗೆ ಮನೆಯ ಸುತ್ತ ತುಳಸಿ ಗಿಡವನ್ನು ಬೆಳೆಸುವುದರಿಂದ ಮನುಕುಲಕ್ಕೆ ಅಪಾರವಾದ ಲಾಭವಿದೆ ಎನ್ನುವುದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ವರದಿ ಶ್ರೀನಾಥ್ ಜೋಶಿ ಸಿದ್ಧರ್, karwar.